ಪೌರ ಕಾರ್ಮಿಕರು, ನೌಕರರಿಗೂ ಸಿಎಂ ದೊಡ್ಡ ಆಶ್ವಾಸನೆ ಕೊಟ್ಟಿದ್ರು ಎಂದು ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿದರು. ಇನ್ನು ಈ ಪೌರ ಕಾರ್ಮಿಕರಿಗೂ ಮತ್ತು ನೌಕರರಿಗೂ ಸಿಎಂ ದೊಡ್ಡ ಆಶ್ವಾಸನೆ ಕೊಟ್ಟಿದ್ದು ಅದನ್ನು ಈಡೇರಿಸಲು ಸಾಧ್ಯವಾಗ್ತಿಲ್ಲ ಅಂತ ಟೀಕಿಸಿದರು. ಅಂಗನವಾಡಿ, ಆಶಾ ಹಾಗೂ ಬಿಸಿಯೂಟ ಕಾರ್ಯಕರ್ತರಿಗೂ ಭರವಸೆ ನೀಡಿದ್ರು. ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟು ಸರ್ಕಾರ ಬಂದು 2 ವರ್ಷವಾದರೂ ಈಡೇರಿಸಲು ಸಾಧ್ಯವಾಗ್ತಿಲ್ಲ ಅಂತ ದೂರಿದ್ರು. ಏನನ್ನೂ ಮಾಡಲು ಸಾಧ್ಯವಾಗಿಲ್ಲ, ಅಭಿವೃದ್ಧಿ ಕಾರ್ಯ ಶೂನ್ಯವಾಗಿದೆ. ಒಟ್ಟು ಸರ್ಕಾರ ನಡೆದರೆ ಸಾಕು ಎಂಬುವಂತಾಗಿದೆ. ಆಸ್ಪತ್ರೆಯಲ್ಲಿ ಡಿ ದರ್ಜೆ ನೌಕರರಿಗೂ ಸಂಬಳವಿಲ್ಲದೆ 4 ತಿಂಗಳಾಗಿದೆ ಅಂತ ಹೇಳಿದ್ರು. ಇನ್ನು ಈ ಸರ್ಕಾರದಲ್ಲಿ ಎಲ್ಲರೂ ಕಣ್ಣೀರು ಹಾಕ್ತಿದ್ದಾರೆ. ಸಿಎಂ, ಡಿಸಿಎಂ ದೆಹಲಿಗೆ ಹೋಗಿದ್ದಾರೆ. ಅಧಿಕಾರದ ತಿಕ್ಕಾಟವೇ ಹೆಚ್ಚಾಗಿದೆ ಅಂತ ಹೇಳಿದ್ರು. ಆದಷ್ಟು ಬೇಗ ಇವರು ತೊಲಗಬಾರದು, ಒಳ್ಳೆಯದು ಅಂತ ಜನ ಶಾಪ ಹಾಕ್ತಿದ್ದಾರೆ. ಗ್ಯಾರಂಟಿ ಹಣ ಕೊಡಲು ಸಾಧ್ಯವಾಗ್ತಿಲ್ಲ. 58,000 ಕೋಟಿ ಒಟ್ಟು ಮಾಡಲು ಬಹಳ ಜನರ ತಲೆ ಮೇಲೆ ಹೊಡೆದಿದ್ದಾರೆ, ಸುಲಿಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಚುನಾವಣೆ ಗೆಲ್ಲಲು ಆಶ್ವಾಸನೆ ಕೊಟ್ಟರು, ಈಗ ಕೊಡಲು ಆಗ್ತಿಲ್ಲ. ಅನ್ನಭಾಗ್ಯ ಅಕ್ಕಿ ಸಾಗಿಸಿದ ಲಾರಿಯವರಿಗೆ ನಿನ್ನೆ 250 ಕೋಟಿ ಹಣ ಕೊಟ್ಟಿದ್ದಾರೆ. ರಾಜ್ಯ ಪ್ರಗತಿ ಶೂನ್ಯವಾಗಿದೆ ಅಂತ ಆರಗ ಜ್ಞಾನೇಂದ್ರ ಕುಟುಕಿದ್ರು.
ಪೌರ ಕಾರ್ಮಿಕರು, ಪೌರ ನೌಕರರು ಇವರೆಲ್ಲರಿಗೆ ದೊಡ್ಡ ಆಶ್ವಾಸನೆ ಕೊಟ್ಟಿದ್ದರು ಮುಖ್ಯಮಂತ್ರಿಗಳು. ಈಗ ಅದನ್ನ ಈಡೇರಿಸಲಿಲ್ಲ. ಭಾಳ ಭಾಳ ಮಾಡಿ ಈ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇರ್ಬೋದು, ಆಶಾ ಕಾರ್ಯಕರ್ತೆಯರಿಗಿರ್ಬೋದು, ಬಿಸಿ ಊಟದ ಕಾರ್ಯಕರ್ತೆಯರಿಗೆ ಇರ್ಬೋದು, ಇವರೆಲ್ಲರಿಗೂ ಕೂಡ ಚುನಾವಣೆಯಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಅದನ್ನ ಈಡೇರಿಸ್ಲಿಕ್ಕೆ ಆಗ್ತಾ ಇಲ್ಲ. 2 ವರ್ಷ ಆಗಿದೆ, ಏನನ್ನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಭಿವೃದ್ಧಿಗಳು ಶೂನ್ಯ ಆಗಿದ್ದಾವೆ. ಒಟ್ಟು ಸರ್ಕಾರ ನಡೆದ್ರೆ ಸಾಕಾಗಿದೆ. ಆಸ್ಪತ್ರೆಯಲ್ಲಿ ಕಸ ಗುಡಿಸುವ, ನೆಲ ಒರೆಸುವ ಡಿ ದರ್ಜೆ ನೌಕರರಿಗೆ ಸಂಬಳ ಇಲ್ಲದೆ 4 ತಿಂಗಳಾಗಿದೆ. ಹೀಗಾಗಿ ಎಲ್ಲರೂ ಕಣ್ಣೀರು ಹಾಕ್ತಾ ಇದ್ದಾರೆ ಈ ಸರ್ಕಾರದಲ್ಲಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ದಾರೆ. ಅವರ ರಾಜಕಾರಣದ ತಿಕ್ಕಾಟವೇ ಜಾಸ್ತಿ ಆಗಿದೆ. ಅಭಿವೃದ್ಧಿ ಶೂನ್ಯ ಆಗಿದೆ. ಒಂದೊಂದು ದಿನ ಈ ಸರ್ಕಾರ ಮುಂದುವರೆದಾಗಲೂ ಕೂಡ ಜನ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಆದಷ್ಟು ಬೇಗ ಇವರು ತೊಲಗೋದು ಒಳ್ಳೆಯದು ಅಂತ ಜನ ಶಾಪ ಹಾಕ್ತಾ ಇದ್ದಾರೆ. ಗ್ಯಾರಂಟಿ ಹಣ ಕೂಡ ಕೊಡೋಕ್ಕಾಗ್ತಾ ಇಲ್ಲ. ಅವ್ರ ಹತ್ರ 58,000 ಕೋಟಿ ಒಟ್ಟು ಮಾಡಲಿಕ್ಕಾಗಿ ಕೊಡಲಿಕ್ಕಾಗಿ ಭಾಳ ಜನರಿಗೆ ತಲೆ ಮೇಲೆ ಹೊಡೆದಿದ್ದಾರೆ, ತೆರಿಗೆಗಳನ್ನು ಜಾಸ್ತಿ ಮಾಡಿದ್ದಾರೆ, ಎಲ್ಲದರಲ್ಲೂ ಕೂಡ ಸುಲಿಗೆ ನಡೆದಿದೆ. ಆದರೂ ಕೂಡ ಅದನ್ನು ಕೊಡಲಿಕ್ಕೆ ಸಾಧ್ಯ ಆಗದೇ ಇರೋಂಥ ರೀತಿಯಲ್ಲಿದೆ. ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಏನೋ ಮಾಡಿ ಗೆಲ್ಲಬಹುದು ಅಂತ ಹೇಳಿ ಮಾಡಿದ್ರು. ಈಗ ಆಶ್ವಾಸನೆಯನ್ನು ತೀರಿಸ್ಕೊಳ್ಳೋದು ಕಷ್ಟ ಆಗಿದೆ. ಮೊನ್ನೆ ನೋಡಿದ್ರಿ, ಈ ಅನ್ನಭಾಗ್ಯದ ಅಕ್ಕಿ ಟ್ರಾನ್ಸ್ಪೋರ್ಟ್ ಮಾಡಿದಂಥ ಕಂಟ್ರಾಕ್ಟರ್ಗಳಿಗೆ ಕೂಡ 250 ಕೋಟಿ ಹಣ ಕೊಡಲಿಲ್ಲ ಅಂತ ಅವ್ರು ಬೀದಿಗಿಳಿದಿದ್ರು. ನಿನ್ನೆ ಏನೋ ಕೊಟ್ಟಿದ್ದಾರೆ ಅಂತ ಮತ್ತೆ ಶುರು ಮಾಡಿದ್ದಾರೆ. ಈ ರೀತಿ ಎಲ್ಲ ಕಡೆಯೂ ಆಗ್ತಾಯಿದೆ. ಒಟ್ಟು ರಾಜ್ಯ ಪ್ರಗತಿ ಶೂನ್ಯ ಆಗಿದೆ ಈ ಸರ್ಕಾರದಲ್ಲಿ. ಸರ್, ಎಲ್ಲರೂ ಕೂಡ ಹೇಳಿದ್ದಾರೆ, ನಾನು ಅದನ್ನ ಹೇಳೋದಿಲ್ಲ. ನಾನು ಅದನ್ನ ಕೊಡೋದು ಬೇಡ ಅಂತ ನಾವೆಂತೂ ಹೇಳೋದಿಲ್ಲ, ನಮ್ಮ BJPಯ ನಿಲುವು ಕೂಡ ಅದಲ್ಲ. ಆದರೆ ಇವರಿಗೆ ಶಕ್ತಿ ಇದ್ದಷ್ಟು ಆಶ್ವಾಸನೆ ಕೊಡಬೇಕಾಗಿತ್ತು. ಶಕ್ತಿ ಇಲ್ಲದೇ ಚುನಾವಣೆಯಲ್ಲಿ ಗೆಲ್ಲಲಿಕ್ಕಾಗಿ, ಕುರ್ಚಿ ಆಸೆಗಾಗಿ ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಈಡೇರಿಸ್ಲಿಕ್ಕಾಗದೇ ಚಡ್ಪಡಿಸ್ತಾ ಇದ್ದಾರೆ. ಇದು ಮೊನ್ನೆ ದಿನ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು ಇದೆ. ಯಾರು ಅಶಕ್ತರೋ, ಯಾರು ದುರ್ಬಲರೋ ಅವ್ರಿಗೆ ಕೊಟ್ಟಿದ್ರೆ ಒಳ್ಳೇದಾಗ್ತಿತ್ತು ಅಂತ ಸ್ವಾಮೀಜಿಯವರ ಒಂದು ಅಂಬೋಣ ಅದು. ಆದ್ದರಿಂದ ಅದನ್ನೆಲ್ಲವನ್ನು ನಿರ್ಧಾರ ಮಾಡಬೇಕಾಗಿತ್ತು. ಸುಮಾರು ಸರಿ ಬಜೆಟನ್ನು ಮಂಡನೆ ಮಾಡಿದಂಥ ದೊಡ್ಡ ಆರ್ಥಿಕ ತಜ್ಞರು ಅಂತೇಳಿ ಹೆಸರು ಪಡೆದಂಥ ಸಿದ್ದರಾಮಯ್ಯನವರು ಇದನ್ನು ಯೋಚನೆ ಮಾಡ್ದೇನೆ ಅಧಿಕಾರ ಕಳೆದೋಗಿತ್ತು, ಸಿಕ್ಕಿದ್ರೆ ಸಾಕು, BJP ಕೈಯಿಂದ ಅಧಿಕಾರ ಕಿತ್ತರೆ ಸಾಕಾಗಿತ್ತು ಅಂತ ಯೋಚನೆ ಮಾಡ್ತಾ ಇದ್ದಾರೆ.